ಎಲ್ರಿಗೂ ನಮಸ್ಕಾರ. ಬೇಕ್ರಿ ಸ್ಟೈಲಲ್ಲಿ ಮನೆಯಲ್ಲೇ ಬಾಂಬೆ ಹಲ್ವಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ತಿಳಿಸ್ತೀನಿ. ಅರ್ಧ ಗಂಟೆಯಲ್ಲಿ ಮಾಡ್ಕೊಳ್ಳುವಂತಹ ರೆಸಿಪಿ ಇದು. ಮೊದಲಿಗೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ನೋಡೋಣ. ಇದಕ್ಕೆ ಒಂದು ಬೌಲಷ್ಟು ಕಾರ್ನ್ಫ್ಲೋರ್ ತಗೊಂಡ್ರೆ ಎರಡೂವರೆ ಬೌಲ್ನಷ್ಟು ಸಕ್ಕರೆ ತಗೋಬೇಕು. ಒಂದು ನಿಂಬೆಹಣ್ಣು, ಗೋಡಂಬಿ ಮತ್ತು ಬಾದಾಮಿ ಸ್ವಲ್ಪ, ಪಿಂಚ್ ಆಫ್ ಸಾಲ್ಟು, ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ, ಆರೆಂಜ್ ಫುಡ್ ಕಲರ್ ತಗೊಂಡಿದ್ದೀನಿ, ಆಪ್ಷನಲ್ ಅದು, ಮತ್ತು ಏಲಕ್ಕಿ ಪುಡಿ. ನಂತರ ಒಲೆ ಮೇಲೆ ಬಾಣಲೆ ಇಟ್ಟು ಎರಡೂವರೆ ಕಪ್ನಷ್ಟು ಸಕ್ಕರೆನ ಸೇರಿಸಬೇಕು. ಅದಕ್ಕೆ ಒಂದು ಕಪ್ನಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈ ಥರ ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ. ಇನ್ನೊಂದು ಕಡೆ ಸ್ಲರಿನ ರೆಡಿ ಮಾಡ್ಕೋಬೇಕು. ಒಂದು ಕಪ್ನಷ್ಟು ಕಾರ್ನ್ಫ್ಲೋರ್ ಹಿಟ್ಟಿಗೆ ಒಂದು ಕಪ್ನಷ್ಟು ನೀರನ್ನು ಸೇರಿಸಿ ಈ ಥರ ಸ್ಲರಿನ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಗಂಟಿಲ್ದಂತೆ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ಗಂಟು ಇರಲ್ಲ. ನಂತರ ಈ ಕಡೆ ಸಕ್ಕರೆ ಕರಗಿ ಈ ಥರ ನೀರಾಗಿರುತ್ತೆ. ಕುದಿಯೋದೇನು ಬೇಡ, ಈ ಥರ ಕರಗಿರ್ಬೇಕಾದ್ರೆ ನಾವು ಮಾಡಿಟ್ಕೊಂಡಂತಹ ಸ್ಲರಿನ ಇದಕ್ಕೆ ಸೇರಿಸ್ಕೋಬೇಕು. ಕುದಿಯೋಕ್ಕೆ ಸ್ಟಾರ್ಟ್ ಆದರೆ ಬೇರೆ ಥರ ಆಗುತ್ತೆ, ಕುದಿಬಾರ್ದು. ಈ ಥರ ಕರಗಿದ್ರೆ ಸಾಕು. ಬಿಸಿಯಾಗಿದ್ದಾಗ ಕಾರ್ನ್ಫ್ಲೋರ್ ಸ್ಲರಿನ ನಿಧಾನಕ್ಕೆ ಸೇರಿಸ್ಕೋಬೇಕು. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಒಂದು ಕೈಲಿ ಈ ಥರ ಸೌಟು ಹಿಡ್ಕೊಂಡು ಇನ್ನೊಂದು ಕೈಲಿ ಸ್ಲರಿನ ನಿಧಾನವಾಗಿ ಸೇರಿಸ್ಕೋಬೇಕು. ಇದನ್ನು ಮೀಡಿಯಮ್ ಉರಿನಲ್ಲಿ ನಾವು ಮಾಡಬೇಕು. ತುಂಬ ದೊಡ್ಡ ಉರಿಯಲ್ಲಿ ಮಾಡಿದ್ರೆ ಸೀದೋಗುತ್ತೆ, ಮತ್ತು ಕೈ ಬಿಡದೆ ಕಲಕ್ತಾನೆ ಇರಬೇಕು. ಮತ್ತು ನಾವು ಪಿಂಚ್ ಆಫ್ ಸಾಲ್ಟ್ ಸಾಲ್ಟ್ ಹಾಕದೇ ಇದ್ದರೆ, ಕೆಲವೊಂದು ಸ್ವೀಟಿಗೆ ಹಾಕದೇ ಇದ್ದರೆ ಅದು ಚೆನ್ನಾಗಿ ಬರಲ್ಲ. ಹಾಗಾಗಿ ಚಿಟಿಕೆ ಉಪ್ಪನ್ನು ಸೇರಿಸೋದು ತುಂಬ ಮುಖ್ಯ. ನಾನು ಚಿಟಿಕೆ ಉಪ್ಪನ್ನು ಸೇರಿಸಿದ್ದೀನಿ. ನೋಡಿ, ಈ ಥರ ಕೈ ಬಿಡದೆ ನಿಧಾನಕ್ಕೆ ಕಲಿಸ್ತಾ ಇರಬೇಕು. ನಾವು ಕೈ ಬಿಟ್ಟರೆ ಅದು ಸೀದೋಗ್ಬಿಡುತ್ತೆ. ಹಾಗಾಗಿ ನೋಡಿ, ಈ ಥರ ನಿಧಾನಕ್ಕೆ ಗಟ್ಟಿ ಆಗ್ತಾ ಬರುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕು ಈ ಪ್ರೊಸೆಸ್ ಮಾಡೋದಕ್ಕೆ. ಗಟ್ಟಿ ಬೇಗ ಆಗಿಬಿಡುತ್ತೆ, ಆದರೆ ಅದು ನಾರು ಥರ ಬರಬೇಕಲ್ವ ಬಾಂಬೆ ಹಲ್ವಾ, ಅದು ಸ್ವಲ್ಪ ಲೇಟ್ ಆಗುತ್ತೆ ಆ ಥರ ಕನ್ಸಿಸ್ಟೆನ್ಸಿ ಬರೋದಕ್ಕೆ. ಮೆತ್ತಗಿರುವಂತಹ ಈ ಹಾಲ್ಬಾಯಿ ಥರ ಆಗುತ್ತೆ ಬೇಗನೆ ನಾವು ಆಫ್ ಮಾಡಿದ್ರೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಗಟ್ಟಿಯಾಗೋ ತನಕ ಕಲಕ್ತಾ ಇರಬೇಕು. ಮೀಡಿಯಮ್ ಉರಿ ಮತ್ತು ಸಣ್ಣ ಉರಿನಲ್ಲಿ ನಾವು ಈ ಥರ ಮಾಡ್ತಿದ್ರೆ ಕ್ರಮೇಣ ಅದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ನಿಧಾನಕ್ಕೆ ಗಟ್ಟಿ ಆಗ್ತಾ ಬಂದೆ. ಈ ಟೈಮಲ್ಲಿ ನಾವು ನಾವು ಮಾಡಿಟ್ಕೊಂಡಂತಹ ನಿಂಬೆಹಣ್ಣಿನ ರಸನ ಸೇರಿಸ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ರಸನ ಸೇರಿಸ್ತಾ ಇದ್ದೀನಿ ನಾನು. ನೋಡಿ, ಈ ಥರ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ನಂತರ ನಾವು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ತೊಗೊಂಡಿದ್ವಿ ಇದಕ್ಕೆ ಸೇರಿಸೋದಕ್ಕೆ. ಈ ಟೈಮಲ್ಲಿ ಒಂದೊಂದು ಟೇಬಲ್ ಸ್ಪೂನ್ ತುಪ್ಪವನ್ನೇ ಸೇರಿಸ್ತಾ ಹೋಗಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಸೇರಿಸಿ ಕಲಿಸ್ತಾ ಇರಬೇಕು. ತುಪ್ಪನ ಅದು ಹೀರ್ಕೋಬೇಕು, ಆ ಥರ ನಾವು ಕಲಿಸ್ಬೇಕು.
ಬೇಕ್ರಿಯಲ್ಲಿ ತರೋ ಬಾಂಬೆ ಹಲ್ವಾದ ಟೇಸ್ಟೇ ಬರುತ್ತೆ, ಮನೆಯಲ್ಲಿ ಮಾಡ್ಕೋಬೋದು ಅಷ್ಟೇ ನಾವು. ನೋಡಿ, ಈ ಥರ ನಾನು ಮೂರು ಬ್ಯಾಚಲ್ಲಿ ಹಾಕಿ ಕಲಿಸ್ತಾ ಇದ್ದೀನಿ. ಅದು ತುಪ್ಪ ಹಾಕಿದ ನಂತರ ಓಡಾಡಬೇಕು ಕೆಳಗಡೆ, ಈ ಥರ ಬಾಣಲೀಲಿ ಹಿಡ್ಕೋಬಾರ್ದು. ಈ ಟೈಮಲ್ಲಿ ನಾನು ಫುಡ್ ಕಲರನ್ನು ಸೇರಿಸ್ತಾ ಇದ್ದೀನಿ. ನಾನು ಕೇಸರಿ ಕಲರ್ ಇತ್ತು, ನಾನು ಅದನ್ನು ಸೇರಿಸ್ತಾ ಇದ್ದೀನಿ. ನಿಮಗೆ ಯಾವ ಕಲರ್ ಕಲರ್ ಅವೈಲೇಬಲ್ ಇದೆಯೋ ಅದನ್ನು ಸೇರಿಸಿ, ಇಲ್ಲಾಂದರೆ ಪ್ಲೇನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಯೆಲ್ಲೋ ಕಲರ್ ಮನೆಯಲ್ಲಿ ಇರುತ್ತಲ್ಲ ಅರಿಶಿನ, ಅದನ್ನು ಸೇರಿಸಿ. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಅದನ್ನು ಮಾಡಿ. ಇರೋ ಕಲರ್ಸ್ನ ಸೇರಿಸಿ, ಟೇಸ್ಟ್ ಏನು ಚೇಂಜ್ ಆಗೋಲ್ಲ, ಕಲರ್ ಮಾತ್ರ ಹೆಚ್ಚು ಕಮ್ಮಿ ಇರುತ್ತೆ ಅಷ್ಟೇ. ನೋಡಿ, ಈ ಥರ ಚೆನ್ನಾಗಿ ತಳ ಬಿಡ್ತಾ ಇದೆ. ಈ ಟೈಮಲ್ಲಿ ನಾವು ಗೋಡಂಬಿ ಮತ್ತು ಬಾದಾಮಿನ ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಸೇರಿಸ್ಕೋಬೇಕು. ನೋಡಿ, ಈ ಥರ ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರ್ತಿದ್ದ ಹಾಗೆ ಗ್ಯಾಸನ್ನು ಆಫ್ ಮಾಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದು ತುಂಬಾ ಮುಖ್ಯ.
ಈ ಟೈಮಲ್ಲಿ ಏಲಕ್ಕಿ ಪುಡಿನ ಸೇರಿಸಿದ್ದು ಸ್ಕಿಪ್ ಆಗಿಬಿಟ್ಟಿದೆ, ನೀವು ಸೇರಿಸ್ಕೊಳ್ಳಿ.
ಇದನ್ನು ನಾವು ಸ್ವಲ್ಪ ದಿನ ಸ್ಟೋರ್ ಮಾಡಿ ಕೂಡ ಇಟ್ಕೋಬೋದು. ಆವಾಗಲಿಂದ ಆವಾಗಲೇ ತಿನ್ನಬೇಕು ಅಂತ ಇಲ್ಲ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದಿದೆ, ನಾರಿನ ಕನ್ಸಿಸ್ಟೆನ್ಸಿ ಅಂತ ಅನಿಸುತ್ತೆ. ನೋಡಿ, ಅಲ್ಲಿ ತನಕ ನಾವು ಈ ಥರ ಚೆನ್ನಾಗಿ ಕಾಯಿಸ್ಕೋಬೇಕು. ಈ ಟೈಮಲ್ಲಿ ಗ್ಯಾಸನ್ನು ಆಫ್ ಮಾಡಿ ನಾವು ನಮ್ಮ ಟ್ರೇಗೆ ಹಾಕ್ಕೋಬೇಕು. ಯಾವ ಟ್ರೇಗೆ ನಾವು ಹಾಕ್ಕೋಬೇಕು ಅದಕ್ಕೆ ತುಪ್ಪನ ಸವರ್ಕೋಬೇಕು, ಆ ಥರ ಏನೂ ಅಗತ್ಯ ಇರಲ್ಲ ಇದಕ್ಕೆ. ಯಾವ ಪಾತ್ರೆ ಇದೆಯೋ ಅದಕ್ಕೆ ಈ ಥರ ಬಗ್ಸ್ಕೋಬೇಕು. ನಂತರ ಈ ಥರ ಚೆನ್ನಾಗಿ ಸೌಟಿಂದ ತಟ್ಟಿಬಿಟ್ಟು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ತಣ್ಣಗಾದ ಮೇಲೆ ಅದನ್ನು ಈ ಥರ ಯಾವ ಪಾತ್ರೆಗೆ ಬೇಕೋ ಅಲ್ಲಿ ಬಗ್ಸ್ಕೊಂಬಿಟ್ಟು ಯಾವ ಆಕಾರಕ್ಕೆ ಬೇಕೋ ಆ ಥರ ನಾವು ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಟ್ ಮಾಡೋಕ್ಕೆ ಬರ್ತಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ನನಗೆ ತಿಳಿಸಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ, ಸ್ಪಾಂಜಿಯಾಗಿ ಅನಿಸುತ್ತೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.